System launcher.
Hi guys, welcome back Mahithi Balaga YouTube channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇವತ್ತೊಂದು ತಮ್ಮೆಲ್ಲರಿಗೊಂದು ಸೂಪರ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ಬೇಕಂತ ಬಂದಿದ್ದೀನಿ. ಎಲ್ರಿಗೂ ಮೊದಲನೇದಾಗಿ ಹ್ಯಾಪಿ ನ್ಯೂ ಇಯರ್. ಸ್ನೇಹಿತರೆ, ಈ 2025ರಲ್ಲಿ ಬ್ಲೈಂಡ್ಸ್ಗಳು ಯೂಟ್ಯೂಬ್ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡೋದು, ಎಲ್ಲರೂ ಕೂಡ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ಅನ್ಕೋತಾರೆ ತುಂಬ ಜನ. ಅವ್ರಿಗೆಲ್ಲ ಬ್ಲೈಂಡ್ಸ್ಗಳು ಯೂಟ್ಯೂಬ್ ಚಾನಲ್ನ ಯಾವ ಥರ ಕ್ರಿಯೇಟ್ ಮಾಡೋದು, ಅದು ನೇಮ್ ಯಾವ ಥರ ಕೊಡೋದು, ಪ್ರೊಫೈಲ್ ಫೋಟೋ ಯಾವ ಥರ ಅಪ್ಡೇಟ್ ಮಾಡೋದು, ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇವತ್ತು ಪಾರ್ಟ್ 1 ವೀಡಿಯೋದಲ್ಲಿ ತಿಳಿಸ್ಕೊಡ್ತಿದ್ವಿ. ಬನ್ನಿ, ಆಗಿದ್ದರೆ ಯಾಕೆ ತಡ ಮಾಡೋಣ, ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ವೀಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಯಾಕಂದರೆ ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ನಿಮಗೆ ಈ ಇನ್ಫಾರ್ಮೇಷನ್ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಹಾಗಾಗಿ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಿದ್ರೆ ನಾವಿವಾಗ ಯೂಟ್ಯೂಬ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಈ ವಿಡಿಯೋ ಅಫಿಷಿಯಲಿ ಬ್ಲೈಂಡ್ಸ್ಗೋಸ್ಕರ ಮಾತ್ರ ಮಾಡ್ತಾಯಿರೋದು. ಇದನ್ನು I partially ಬ್ಲೈಂಡ್ಸ್ಗಳಿದ್ರೂ ಕೂಡ ಅವರು ಕೂಡ ನೋಡಿಕೊಂಡು ಚಾನಲ್ನ ಕ್ರಿಯೇಟ್ ಮಾಡ್ಕೋಬೋದು. ಇದು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ತಿದ್ದೀನಿ ಈ ಒಂದು ವಿಡಿಯೋ. ಹಾಗಾಗಿ ಬ್ಲೈಂಡ್ಸ್ಗಳು ಟೋಟಲಿ ಬ್ಲೈಂಡ್ಸ್ಗಳ ಒಂದು ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡೋಕ್ಕೆ ಕೂಡ ಯೂಸ್ ಆಗುತ್ತೆ, ಹಾಗೂ ಏನು I partial ಇರೋ ವ್ಯಕ್ತಿಗಳು ಕೂಡ ಯೂಸ್ ಆಗುತ್ತೆ. ಹಾಗಿದ್ರೆ ಬನ್ನಿ, ಇನ್ಯಾಕೆ ತಡ, ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈಗ ಮೊದಲನೇದಾಗಿ ನಾನು ಯೂಟ್ಯೂಬ್ನ ಓಪನ್ ಮಾಡ್ಕೋತೀನಿ.
Instagram. YouTube. YouTube. Cast. Disconnected. Button.
Okay, ಈಗ ಯೂಟ್ಯೂಬ್ ಓಪನ್ ಆಗಿದೆ. ಇಲ್ಲಿ you option ಒಳಗಡೆ ಹೋಗೋಣ. ನಿಮಗೆ ಬ್ಯಾಕ್ ಬಟನಿಂದ ಮೇಲ್ಗಡೆ ಸಿಗುತ್ತೆ you option, ಅಥವಾ ಸ್ವೈಪ್ ಮಾಡ್ತಾ ಬಂದರೆ ನಿಮಗೆ ಲಾಸ್ಟಲ್ಲಿ ಸಿಗುತ್ತೆ ನಿಮಗೆ ವ್ಯೂ ಆಪ್ಷನು. ನೀವು ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ಕೊ ಬರಬೇಕಾಗತ್ತೆ. ನೋಡಿ, ಬೇಕಾದ್ರೆ ನಾನು ಸ್ವೈಪ್ ಮಾಡ್ತೀನಿ ಇವಾಗ.
YouTube. 1 minute 54. Stop recording. U. But. Subscription. U. Button.
ನೋಡಿ, ಇಲ್ಲೇ ಇದೆ ವ್ಯೂ ಆಪ್ಷನು. ಇದ್ರ ಮೇಲೆ ಟ್ಯಾಪ್ ಮಾಡೋಣ. ಇವಾಗ ವ್ಯೂ ಒಳಗಡೆ ಹೋಗೋಣ.
U. Selected.
ಇವಾಗ ಏನಿದೆ ಅಂತ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ. ಏನೇನಿದೆ ಅಂತ ತೋರಿಸ್ತೀನಿ.
Stop recording. 2 minutes. Cast. Notification. Search. Button.
Search, Settings.
Settings. Button. Mahithi Balaga. At Mahithi Balaga. View channel.
ಸ್ನೇಹಿತರೆ, ಇದು ಇವಾಗ ವಿಡಿಯೋ ಏನು ಅಪ್ಲೋಡ್ ಮಾಡ್ತೀನಲ್ಲ ಆ ಚಾನಲ್ ತೋರಿಸ್ತಿದೆ. ನಾನಿವಾಗ ನಿಮ್ಗೆ ತೋರ್ಸೋಕ್ಕೋಸ್ಕರ ಇನ್ನೂ ಒಂದು ಜಿಮೇಲ್ ಅಕೌಂಟನ್ನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಿಂದ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೀವೇನಾದ್ರು ಒಂದು ಪರ್ಸ್ನಲ್ ಅಕೌಂಟ್ ಇಟ್ಕೊಂಡಿದ್ರಿ ಅಂದರೆ ನಿಮಗೆ ಬೇರೆ ಅಕೌಂಟಲ್ಲಿ ನೀವು ಒಂದು ಸಪ್ರೇಟಾಗಿ ಚಾನಲ್ಗೆ ಅಂತ ಒಂದು ಅಕೌಂಟ್ ಇಟ್ಕೋಬೇಕಂದ್ರೆ ಒಂದು ಜಿಮೇಲ್ ಅಕೌಂಟನ್ನು ಸಪ್ರೇಟಾಗಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಾನು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಅಕೌಂಟಿಂದ ನಾವು ಆ ಅಕೌಂಟಿಗೆ ಸ್ವಿಚ್ ಆಗಬೇಕಾಗುತ್ತೆ. ಏನು ನಾವು ಯೂಟ್ಯೂಬ್ಗೋಸ್ಕರ ಅಕೌಂಟ್ ಕ್ರಿಯೇಟ್ ಮಾಡ್ತೀವಲ್ಲ, ಆ ಅಕೌಂಟ್ಗೆ ಸ್ವಿಚ್ ಆಗಬೇಕಾಗುತ್ತೆ. ಹೇಗೆ ಸ್ವಿಚ್ ಆಗೋದಂತ ನೋಡೋಣ ಬನ್ನಿ.
Switch account. Button.
ನೋಡಿ, ಇಲ್ಲಿ ಸ್ವಿಚ್ ಅಕೌಂಟ್ ಅಂತಿದೆ, ಇದ್ರ ಮೇಲೆ ಟ್ಯಾಪ್ ಮಾಡಿ.
Accounts on top. Start recording on bottom. Manikanta Janav. Selected account. Call. Edit channel. But. Other accounts. Heading.
Swipe ಮಾಡ್ತಾ ಇಲ್ಲ, ಅದರ್ ಅಕೌಂಟ್ ಅಂತಿದೆ. ಇದ್ರ ಪಕ್ಕದಲ್ಲಿ
Manikantam 700. Love Star Adarsh. Adarsh 640. Adarsh Montana.
Karnataka@gmail.com.
ನೋಡಿ, karnatakaboyadarsh@gmail.com ಅಂತಿದೆಯಲ್ಲ, ಈ ಒಂದು ಜಿಮೇಲ್ ಐಡಿನ ಸೆಲೆಕ್ಟ್ ಮಾಡ್ಕೋತೀನಿ. ನಾನು ಇದೇ ಒಂದು ಜಿಮೇಲ್ ಐಡಿನ ಕ್ರಿಯೇಟ್ ಮಾಡಿ ಇಟ್ಕೊಂಡಿರೋದು. ಈ ಒಂದು ಜಿಮೇಲ್ ಐಡಿ ಮೇಲೆ ಕ್ಲಿಕ್ ಮಾಡೋಣ. ನೀವು ನಿಮ್ಮ ಜಿಮೇಲ್ ಐಡಿ ಯಾವುದಿದೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ. ಇದ್ರ ಮೇಲೆ ಟ್ಯಾಪ್ ಮಾಡ್ತೀನಿ ನಾನು ಇವಾಗ.
Karnataka. Home. YouTube.
ಈಗ ಹೋಮ್ ಪೇಜಿಗೆ ಬಂದಿದೆ ಈಗ ಮತ್ತೆ ಯೂಟ್ಯೂಬು. ಇವಾಗ ನಾವು ಮತ್ತೆ ವ್ಯೂ ಆಪ್ಷನ್ ಒಳಗಡೆ ಹೋಗಬೇಕಾಗತ್ತೆ ನಾವು ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ. ಮತ್ತು you option ಒಳಗಡೆ ಹೋಗ್ತಾ ಇದ್ದೀನಿ. ಈಗ ಹೋಮ್ ಪೇಜಿಗೆ ಬಂದಿದೆ ಯೂಟ್ಯೂಬು. ನೋಡೋಣ ಇವಾಗ ಮತ್ತೆ you option ಒಳಗಡೆ ಹೋಗೋಣ.
Subscription. U. Button.
You option ಸಿಕ್ಕಿದೆ, ಇದ್ರ ಮೇಲೆ ಟ್ಯಾಪ್ ಮಾಡೋಣ.
U. Selected.
ಇವಾಗ ಮತ್ತೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ ನಾವು.
3. Cast. Notifications. Search. But. Settings. But. Karnataka Adarsh Boy. Create a channel.
ನೋಡಿ, Karnataka Adarsh boy create channel ಅಂತ ಇನ್ನೂ ಚಾನಲ್ ಕ್ರಿಯೇಟ್ ಮಾಡಿಲ್ಲ, ಚಾನಲ್ ಕ್ರಿಯೇಟ್ ಮಾಡ್ಬೋದು ಅಂತ ತೋರಿಸ್ತಿದೆ. ಇವಾಗ ನಾವು ಈ ಒಂದು ಆಪ್ಷನ್ ಮೇಲೇ ಟ್ಯಾಪ್ ಮಾಡಬೇಕಾಗುತ್ತೆ. ನಮ್ಮ ಐಡಿ ಅಂತ ತೋರಿಸುತ್ತಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡೋಣ.
YouTube.
ಇವಾಗ ಇಲ್ಲಿ ಚಾನಲ್ ಡೀಟೇಲ್ಸ್ ಎಲ್ಲ ಬಂದಿದೆ. ಅಂದರೆ ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ ಆಪ್ಷನ್ಗಳೆಲ್ಲ ಬಂದಿದ್ದಾವೆ. ಹೇಗೆ ಕ್ರಿಯೇಟ್ ಮಾಡೋದಂತ ತೋರಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್. ಈಗ ಮತ್ತೆ ಹಾಗೆ ಲೆಫ್ಟಿಂದ ರೈಟ್ ಸ್ವೈಪ್ ಮಾಡ್ತಾ ಹೋಗೋಣ ನಾವು.
How you'll appear. How you'll appear. By tapping create channel, you agree to YouTube's terms of service. Changes made to your name and profile picture are visible only on YouTube and not other Google services. Learn more.
Okay, ಇದು ನಿಮ್ಗೆ ಅರ್ಥ ಇದೆ ಅಂತ ಅನ್ಕೋತೀನಿ. ಅರ್ಥ ಇಲ್ಲ ಅಂದರೆ ಹೇಳ್ತೀನಿ ನೋಡಿ. ಇಲ್ಲಿ ಯೂಟ್ಯೂಬ್ ಚಾನಲ್ ನೇಮು ಹಾಗೂ ಹ್ಯಾಂಡಲು ಹಾಗೂ ಪ್ರೊಫೈಲ್ ಫೋಟೋ ಪ್ರತಿಯೊಂದನ್ನು ಕೂಡ ಇಲ್ಲಿ ಚೇಂಜ್ ಮಾಡ್ಕೊಂಡು ಕ್ರಿಯೇಟ್ ಮಾಡ್ಕೋಬೋದು. ಓಕೆ, ಇವಾಗ ನೆಕ್ಸ್ಟು
Upload picture. Button.
ಇಲ್ಲಿ ಅಪ್ಲೋಡ್ ಪಿಕ್ಚರ್ ಅಂತಿದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿ ನೀವು ಪ್ರೊಫೈಲ್ ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇವಾಗ ಯಾವುದೇ ರೀತಿಯ ಪ್ರೊಫೈಲ್ ಫೋಟೋನ ಸೆಲೆಕ್ಟ್ ಮಾಡಲ್ಲ. ಓಕೆ, ಸೆಲೆಕ್ಟ್ ಮಾಡೋಣ ಒಂದು ಫೋಟೋನ ನಿಮ್ಗೆ ತೋರ್ಸೋಕ್ಕೋಸ್ಕರ ಯಾವ ಥರ ಪ್ರೊಫೈಲ್ ಫೋಟೋನ ಸೆಟ್ ಮಾಡೋದಂತ ನೋಡೋಣ. ಮೊದಲಾಗಿ ಇದ್ರ ಮೇಲೆ ಟ್ಯಾಪ್ ಮಾಡ್ತೀನಿ ನಾನು.
Profile picture.
ಇಲ್ಲಿ ಗ್ಯಾಲರಿ ಓಪನ್ ಆಗಿಬಿಡುತ್ತೆ. ನೀವು ಅದು ಆಪ್ಷನ್ ಮೇಲೆ ಟ್ಯಾಪ್ ಮಾಡ್ತಿದ್ದಾಗೆ ಇಲ್ಲಿ ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೋತೀನಿ. ನೀವು I partial ಇರೋರಾದರೆ ಫೋಟೋ ಸೆಲೆಕ್ಟ್ ಮಾಡ್ಕೋಬೋದು, ಅಥವಾ ಟೈಟಲ್ ನೇಮ್ ಇರುತ್ತಲ್ಲ ಫೋಟೋದು, ಆ ಟೈಟಲ್ ನೇಮಿಂದಾದರೂ ನೀವು ಫೋಟೋನ ಏನು ಯಾವುದು ಅಂತ ತಿಳ್ಕೊಂಡು ನೀವು ಆ ಫೋಟೋ ಮೇಲೆ ಟ್ಯಾಪ್ ಮಾಡ್ಬೋದು. ನಾನು ಇವಾಗ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ.
Photo taken on Jan 3, 2025 2:13:53 p.m.
ಇದು ಬೇಡ.
Photo taken on Jan 1, 2025 12:39:36 p.m.
Okay, ಇದು ನ್ಯೂ ಇಯರ್ ದಿವಸ ತೆಗ್ದಿರೋ ಫೋಟೋ, ಇದನ್ನೇ ಸೆಲೆಕ್ಟ್ ಮಾಡ್ಕೋತೀನಿ ನಾನು.
Crop and rotate.
ಈ ರೀತಿ ಆಪ್ಷನ್ಗಳು ಬರ್ತವೆ, ನೀವು ಸ್ವೈಪ್ ಮಾಡ್ತಾ ಹೋಗಿ ಲೆಫ್ಟಿಂದ ರೈಟ್ಗೆ.
Navigate up. Button.
Navigate up, ಇದೇನು ಬೇಡ.
Crop and rotate. More information on profile pictures. Rotate 90 degrees. Save as profile picture. Button.
ಇಲ್ಲಿ ಸೇವ್ ಆಸ್ ಪ್ರೊಫೈಲ್ ಪಿಕ್ಚರ್ ಅಂತಿದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಟ್ಯಾಪ್ ಮಾಡೋಣ.
How you'll appear.
Okay, ಈಗ ಪ್ರೊಫೈಲ್ ಫೋಟೋ
Profile photo updated successfully.
ನೋಡಿ, ಆ ಪ್ರೊಫೈಲ್ ಫೋಟೋ ಅಪ್ಡೇಟ್ಲಿ ಸಕ್ಸಸ್ಫುಲಿ ಅಂತ ತೋರಿಸ್ತಿದೆ. ನೆಕ್ಸ್ಟು ಈಗ ಪ್ರೊಫೈಲ್ ಫೋಟೋ ಅಪ್ಡೇಟ್ ಮಾಡಾಯಿತು. ನೆಕ್ಸ್ಟ್ ನೋಡೋಣ.
How you'll appear. By tapping upload picture. Picture.
Change your photo or take a new one.
ಇಲ್ಲಿ ನೀವು ಚೇಂಜ್ ಮಾಡ್ಕೊಳ್ಳೋದಾದ್ರೆ ಮತ್ತೆ ಚೇಂಜ್ ಮಾಡ್ಕೋಬೋದು, ನಾನೇನು ಚೇಂಜ್ ಮಾಡೋಕೆ ಹೋಗಲ್ಲ, ಅದೇ ಇರಲಿ. ನೆಕ್ಸ್ಟು ಇಲ್ಲಿ ಎಡಿಟ್ ನೇಮ್ ಅಂತಿದೆ, ಇದರೊಳಗಡೆ ಹೋಗಿ ನೀವು ನೇಮ್ನ ಚೇಂಜ್ ಮಾಡ್ಕೋಬೋದು.
Edit name. Button.
ಆದರೆ ನಾನು ನೇಮ್ ಚೇಂಜ್ ಮಾಡಲ್ಲ, ನೀವು ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ನೇಮ್ನ ಚೇಂಜ್ ಮಾಡ್ಕೋಬೋದು. Okay, next
Name. Karnataka Adarsh Boy.
ಇಲ್ಲಿ ನೇಮ್ ಕರ್ನಾಟಕ ಆದರ್ಶ್ ಬಾಯ್ ಅಂತಿದೆ, ನನಗಿದೇ ಇದು ಇರಲಿ ಹೆಸರು. ನಿಮ್ಗೆ ಬೇಕಿದ್ರೆ ನೀವು ಚೇಂಜ್ ಮಾಡ್ಕೋಬೋದು. ನಿಮ್ಮ ಜಿಮೇಲ್ ಅಡ್ರೆಸ್ಸಲ್ಲಿ ಏನು ಹೆಸರು ಇರುತ್ತೋ ಅದೇ ಹೆಸರು ತೋರಿಸ್ತಾ ಇರುತ್ತೆ. ನೀವು ಹೋಗಿ ನಿಮ್ಮ ಚಾನಲ್ ಹೆಸರು ಏನು ಬೇಕು ಅಂತ ಡಿಫ್ರೆಂಟ್ ಲೆವೆಲಲ್ಲಿ ನೋಡಿ ನೀವು ನೇಮ್ನ ಇಟ್ಕೋಬೋದು. ಓಕೆ, ನೆಕ್ಸ್ಟ್ ಸ್ವೈಪ್ ಮಾಡ್ತೀನಿ. ನೆಕ್ಸ್ಟ್ ಏನಿದೆ ನೋಡೋಣ.
Edit handle. Button.
Edit handle. ಈ ಹ್ಯಾಂಡಲ್ ಅಂದರೆ ಏನು ಅಂತ ನಿಮ್ಗೆಲ್ರಿಗೂ ಕೂಡ ಒಂದು ಸಿಂಪಲ್ಲಾಗಿ ಹೇಳೋದಾದರೆ, ಈಗ ನಾವು ಇನ್ಸ್ಟಾಗ್ರಾಮ್ ಅಕೌಂಟ್ ಯೂಸ್ ಮಾಡಬೇಕಾದ್ರೆ ನಮಗೆ ಯೂಸರ್ ನೇಮು ಮತ್ತು ನೇಮ್ ಅಂತ ಎರಡು ಆಪ್ಷನ್ ಇರುತ್ತೆ. ನಾವು ಯೂಸರ್ ನೇಮ್ ಹಾಕಿ ಸರ್ಚ್ ಮಾಡಿದ್ರೂ ಕೂಡ ಒಂದು ಇನ್ಸ್ಟಾಗ್ರಾಮಲ್ಲಿ ನಮ್ಮ ಅಕೌಂಟ್ ಶೋ ಆಗುತ್ತೆ, ಮತ್ತು ಯೂಸರ್ ನೇಮ್ ಹಾಕಿ ಸರ್ಚ್ ಮಾಡಿದ್ರೂ ಬರುತ್ತೆ, ಅಥವಾ ನೇಮ್ ಹಾಕಿ ಸರ್ಚ್ ಮಾಡಿದ್ರು ಕೂಡ ಬರುತ್ತೆ. ಇದು ಹಾಗೆ ನಮ್ಮ ಯೂಟ್ಯೂಬಲ್ಲಿ ನೇಮ್ ಹಾಕಿ ಸರ್ಚ್ ಮಾಡಿದ್ರು ಕೂಡ ನಮ್ಮ ಚಾನಲ್ ಸಿಗುತ್ತೆ. ಯೂಸರ್ ನೇಮ್ ಹಾಕಿ ಅಂದರೆ ಇಲ್ಲೇನು ಹ್ಯಾಂಡಲ್ ಅಂತಿದೆಯಲ್ಲ, ಈ ಹ್ಯಾಂಡಲ್ ಟೈಪ್ ಮಾಡಿ ನಾವು ಸರ್ಚ್ ಕೊಟ್ಟರು ಕೂಡ ನಮ್ಮ ಚಾನಲ್ಲು ಸರ್ಚ್ ಏನು ಯೂಟ್ಯೂಬಲ್ಲಿ ಶೋ ಆಗುತ್ತೆ. Okay, next
Handle. Karnataka Adarsh Boy.
Handle ಕೂಡ ಕರ್ನಾಟಕ ಆದರ್ಶ್ ಬಾಯ್ ಅಂತಲೇ ಇದೆ, ಇದೇ ಇರಲಿ. Next
YouTube's terms of service. Button.
ಇದು ಯೂಟ್ಯೂಬ್ ಕಂಡೀಷನ್ ಅದೆಲ್ಲ ಇದೆ, ಇದೇನಿದು ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ಇದನ್ನೇ ನೀವು ಇದು ನೋಡೋಕೆ ಹೋಗಬೇಡಿ. ನೋಡೋಣ ಅದ್ರ ಬಗ್ಗೆ ಬೇರೆ ಏನಾದ್ರು ನೆಕ್ಸ್ಟ್ ವೀಡಿಯೋನ ಪಾರ್ಟ್ 12 ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ. ನೆಕ್ಸ್ಟು ಇದೇನು ಬೇಡ.
Learn more. Button. Create channel. Button.
ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಇದೆ ನೋಡಿ, ಇದ್ರ ಮೇಲೆ ಟ್ಯಾಪ್ ಮಾಡೋಣ. ಇವಾಗ ಕ್ರಿಯೇಟ್ ಆಗ್ತಾ ಇದೆ ಚಾನಲು.
Channel created. YouTube. Home.
ಈಗ ಚಾನಲ್ ಕ್ರಿಯೇಟ್ ಆಗಿದೆ, ಮತ್ತು ಹೋಮ್ ಪೇಜಿಗೆ ಬಂದಿದೆ. ಮತ್ತು you option ಒಳಗಡೆ ಹೋಗೋಣ ನಾವು.
Sub. U. U. Selected.
ಈಗ ಆಲ್ರೆಡಿ ನಮ್ಮ ಚಾನಲ್ ಕ್ರಿಯೇಟ್ ಆಗಿದೆ, ಬೇಕಾದ್ರೆ ನೀವು ನೋಡ್ಬೋದು. ಸ್ವೈಪ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಸಿಗುತ್ತೆ
Stop. 8 minute. Cat. Notif. Search. Settings. Karnataka Adarsh Boy. But Karnataka Adarsh Boy. View channel.
ನೋಡಿ. ಆವಾಗಲೇ ಕ್ರಿಯೇಟ್ ಚಾನಲ್ ಅಂತ ತೋರಿಸ್ತಿತ್ತು, ಈಗ ವ್ಯೂ ಚಾನಲ್ ಅಂತ ತೋರಿಸ್ತಿದೆ. ಅಂದರೆ ಆಲ್ರೆಡಿ ಚಾನಲ್ ಕ್ರಿಯೇಟ್ ಆಗಿದೆ. ಇದ್ರ ಮೇಲೆ ಟ್ಯಾಪ್ ಮಾಡೋಣ ಇವಾಗ.
Navigate up. Button. Karnataka Adarsh Boy.
Okay, Karnataka Adarsh boy ಅಂತ ಹೇಳ್ತಿದೆ. ಓಕೆ, ಚಾನಲ್ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಇವಾಗ ನೆಕ್ಸ್ಟು
Cast. Disconnect. Search. More. Karnataka Adarsh Boy. But Karnataka Adarsh Boy.
ಇದು ಹ್ಯಾಂಡಲ್ ಆಗಿರುತ್ತದೆ. ನಾನು ಹೇಳಿದ್ನಲ್ಲ ಆವಾಗಲೇ, ಹ್ಯಾಂಡಲ್ ಅಂದರೆ ಏನಂದರೆ ಯೂಸರ್ ನೇಮ್ ಅಂತ ಹೇಳಿದ್ನಲ್ಲ, ಅದೇ ಯೂಸರ್ ನೇಮು ಇಲ್ಲಿ ತೋರಿಸ್ತಿದೆ. ನೆಕ್ಸ್ಟ್ ಏನಿದೆ,
Description. More about this channel. Tap for more. Button.
ಇದರೊಳಗಡೆ ಹೋದರೆ ನಿಮಗೆ ಏನೇನು ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ ಅಂತ ನೋಡೋಣ ಬನ್ನಿ.
YouTube. Karnataka. Cast. Disconnect. Search. More op. More info.
More inform ಅಂತ ಇದೆಯಲ್ಲ, ಇದರೊಳಗಡೆ ಏನೇನಿದೆ ನೋಡೋಣ.
www.youtube.com.
/@Karnataka boy.
ನೋಡಿ, ಇದು ನಮ್ಮ ಈ ಚಾನಲ್ ಲಿಂಕ್ ಆಗಿರುತ್ತೆ. ನೀವು ಈ ಚಾನಲ್ ಲಿಂಕನ್ನು ಕಾಪಿ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಬೋದು ನೀವು ಚಾನಲ್ನ ಕ್ರಿಯೇಟ್ ಮಾಡಿದಾಗ. ನೆಕ್ಸ್ಟು
Join Jan 4, 2025.
ನೋಡಿ, ನಾನು ಚಾನಲ್ನ ಇವಾಗ ಏನು ಕ್ರಿಯೇಟ್ ಮಾಡಿದ್ದೀನಲ್ಲ, ಡೇಟ್ ಕೂಡ ಇಲ್ಲೇ ತೋರಿಸುತ್ತೆ ನಮಗೆ ಚಾನಲ್ ಕ್ರಿಯೇಟ್ ಮಾಡಿರೋ ಡೇಟು. ಓಕೆ, ಇದರಲ್ಲಿ ಇಷ್ಟೇ ಇನ್ಫಾರ್ಮೇಷನ್ ಸಿಗೋದು. ಓಕೆ, ಇವಾಗ ಬ್ಯಾಕ್ ಬರೋಣ ಒಂದ್ಸಲಿ.
Home. Button. Back. YouTube.
ಇಲ್ಲಿ ನಿಮಗೆ ಡಿಸ್ಕ್ರಿಪ್ಷನ್ ಅಂತ ಏನು ಸಿಗುತ್ತಲ್ಲ, ನಾನು ಇವಾಗ ಹೋಗಿ ತೋರಿಸೋದ್ನಲ್ಲ, ಆ ಆಪ್ಷನ್ ಪಕ್ಕದಲ್ಲಿ ನಿಮಗೆ ಏನೇನಿದೆ ಅಂತ ನೋಡೋಣ ಇವಾಗ. Next
Description. Manage videos. Button.
Manage videos. ಈ ಮ್ಯಾನೇಜ್ ವೀಡಿಯೋಸ್ ಆಪ್ಷನ್ ಒಳಗಡೆ ಹೋದರೆ ನಿಮಗೆ ನೀವೇನು ಅಪ್ಲೋಡ್ ಮಾಡಿರ್ತೀರಲ್ಲ ವೀಡಿಯೋಸು, ಆ ವೀಡಿಯೋಸ್ ಲೈಕ್ಸ್ ಎಷ್ಟು ಬಂದಿದ್ದಾವೆ, ವ್ಯೂಸ್ ಎಷ್ಟು ಬಂದಿದೆ, ಕಮೆಂಟ್ ಎಷ್ಟು ಬಂದಿದ್ದಾವೆ, ಪ್ರತಿಯೊಂದು ಕೂಡ ಇದರೊಳಗಡೆ ನಿಮಗೆ ಪ್ರತಿಯೊಂದು ಅಪ್ಡೇಟ್ಗಳು ಕೂಡ ಸಿಗ್ತಾ ಇರುತ್ತೆ. ನೆಕ್ಸ್ಟು
Analytics. Button.
ಈ ಆಪ್ಷನ್ ಒಳಗಡೆ ಹೋದರೆ ನೀವು ನಿಮ್ಮದು ವ್ಯೂಸ್, ಟೋಟಲ್ ವ್ಯೂಸ್ ಎಷ್ಟಾಗಿದೆ, ಟೋಟಲ್ ಲೈಕ್ಸ್ ಎಷ್ಟಾಗಿದೆ ಅಂತೆಲ್ಲ ಶೋ ಆಗುತ್ತೆ. ಒಟ್ಟು ನಾನು ಇನ್ನೂ ಯಾವ ವೀಡಿಯೋ ಮತ್ತು ಸಬ್ಸ್ಕ್ರೈಬರ್ ಯಾರೂ ಇಲ್ಲ, ವೀಡಿಯೋ ಕೂಡ ಯಾವುದೂ ಅಪ್ಲೋಡ್ ಮಾಡಿಲ್ಲ, ಹಾಗಾಗಿ ಇದರೊಳಗಡೆ ಹೋಗಿ ಚೆಕ್ ಮಾಡೋ ಅವಶ್ಯಕತೆ ಏನಿಲ್ಲ. ನೀವು ಹೋಗಿ ಇದ್ರ ಮೇಲೆ ಟ್ಯಾಪ್ ಮಾಡ್ತಿದ್ದಾಗೆ ನಿಮಗೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ಸು, ವ್ಯೂಸು, ಲೈಕ್ಸ್ ಎಲ್ಲ ಟೋಟಲ್ ಲೈಕ್ಸ್ ಎಷ್ಟಾಗಿದೆ ಎಲ್ಲ ತೋರಿಸುತ್ತೆ. ನೆಕ್ಸ್ಟ್ ನೋಡೋಣ, ಇಲ್ಲಿ ಎಡಿಟ್ ಚಾನಲ್ ಅಂತ ಇದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ನಿಮಗೆ ನೀವು ಚಾನಲ್ನ ಮತ್ತೆ ಏನಾರು ಎಡಿಟ್ ಮಾಡ್ಕೊಂಡ್ರೆ ಪ್ರೊಫೈಲ್ ಪಿಕ್ಚರು, ನೇಮು, ಹ್ಯಾಂಡಲು ಇದನ್ನೇನಾದ್ರು ಚೇಂಜ್ ಮಾಡಬೇಕಂದ್ರೆ ಮಾಡ್ಕೋಬೋದು.
Edit channel. Button.
ಓಕೆ, ಈಗ ಇದ್ರೊಳಗಡೆ ಹೋಗೋಣ, ಕೆಲವೊಂದು ಸೆಟ್ಟಿಂಗ್ಸ್ಗಳನ್ನ ಮಾಡೋದಿದೆ, ಅದನ್ನು ತಿಳಿಸ್ಕೊಡ್ತೀನಿ.
Channel settings.
Okay, ಇವಾಗ ಚಾನಲ್ ಸೆಟ್ಟಿಂಗ್ಸ್ ಒಳಗಡೆ ಬಂದಿದ್ದೀನಿ. ಇವಾಗ ಏನೇನಿದೆ ಅಂತ ನೋಡೋಣ.
Past. Search. More. Private. Update channel banner. Update profile. Update channel banner.
ಇಲ್ಲಿ ಚಾನಲ್ ಬ್ಯಾನರ್ ಕೂಡ ಅಪ್ಡೇಟ್ ಮಾಡ್ಕೋಬೋದು. ಇದ್ರ ಮೇಲೆ ಟ್ಯಾಪ್ ಮಾಡಿ.
Update profile photo.
ಇಲ್ಲಿ ಅಪ್ಡೇಟ್ ಪ್ರೊಫೈಲ್ ಫೋಟೋ ಇದ್ರ ಮೇಲೆ ಟ್ಯಾಪ್ ಮಾಡಿ ನೀವು ಏನು ಪ್ರೊಫೈಲ್ ಫೋಟೋನ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಆಲ್ರೆಡಿ ಸೆಟ್ ಮಾಡಿದ್ದೀನಿ. Next ಇಲ್ಲೂ ಕೂಡ ಎಡಿಟ್ ನೇಮ್ ನಾನು ಹೇಳಿದ್ನಲ್ಲ, ಎಡಿಟ್ ನೇಮ್ ಆಪ್ಷನ್ ಇಲ್ಲೂ ಕೂಡ ಸಿಗುತ್ತೆ ಅಂತ ಇಲ್ಲಿ ಚೇಂಜ್ ಮಾಡ್ಕೋಬೋದು.
Edit name. Button.
Next
Name. Karnataka. Edit handle. Button.
ಇಲ್ಲಿ ಹ್ಯಾಂಡಲ್ ಕೂಡ ಇದೆ, ಹ್ಯಾಂಡಲ್ ಕೂಡ ಚೇಂಜ್ ಮಾಡ್ಕೋಬೋದು. Next
Handle. At Karnataka boy.
Okay, next
Copy channel URL. Button.
ಇಲ್ಲಿ ಕಾಪಿ ಚಾನಲ್ ಇವರೆಲ್ಲ ಅಂತಿದ್ದಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಲಿಂಕ್ ನಿಮ್ಮ ಕ್ಲಿಪ್ಬೋರ್ಡ್ಗೆ ಒಂದು ಕಾಪಿ ಆಗುತ್ತೆ. ನೀವು ಅದನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಬೋದು. Okay, next
Channel URL.
channel URL. Okay, next
https://www.youtube.com/@Karnataka boy.
ನೋಡಿ, ಇದೇ ಲಿಂಕ್ ಆಗಿರುತ್ತದೆ. ನಮ್ಮ ಹೆಸರು ಕೂಡ ಇದರಲ್ಲಿ ಬಂದಿದೆ, ಅಂದರೆ ಚಾನಲ್ ಹೆಸರು ಕೂಡ ಇದರಲ್ಲಿ ಬಂದಿದೆ ನಿಮ್ಮ ಲಿಂಕಲ್ಲೇ. Next
Edit description. Button.
ಇಲ್ಲಿ ಎಡಿಟ್ ಡಿಸ್ಕ್ರಿಪ್ಷನ್ ಅಂತಿದೆಯಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡಿ ನೀವು ಏನು ವೀಡಿಯೋಗಳನ್ನ ಹಾಕ್ತಿರಲ್ಲ ಡೈಲಿ, ಅದ್ರ ಬಗ್ಗೆ ಸ್ಮಾಲಾಗಿ ಇನ್ಫಾರ್ಮೇಷನ್ನ ಇದರಲ್ಲಿ ಬರೀಬೇಕಾಗುತ್ತೆ. ಮತ್ತು ನೀವು ಎಷ್ಟು ಗಂಟೆಗೆ ವೀಡಿಯೋ ಅಪ್ಲೋಡ್ ಮಾಡ್ತೀರಾ ಅದ್ರ ಬಗ್ಗೆ ಕೂಡ ನೀವು ಇಲ್ಲಿ ಒಂದು ಸ್ಮಾಲ್ ಡೀಟೇಲ್ಸ್ನ ಬರ್ಕೋಬೋದು. ಓಕೆ, ಇದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ನಿಮಗೆ ಕೀಬೋರ್ಡ್ ಓಪನ್ ಆಗುತ್ತೆ, ನೀವು ಹೋಗಿ ಡೀಟೇಲ್ಸ್ನ ಬರ್ಕೋಬೋದು. ಮತ್ತು ಬರ್ಕೊಂಡಲ್ಲಿ ಸೇವ್ ಆಪ್ಷನ್ ಸಿಗುತ್ತೆ ನಿಮಗೆ. ಸೇವ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಆ ಒಂದು ಡಿಸ್ಕ್ರಿಪ್ಷನ್ ನೀವೇನು ಹಾಕಿರ್ತೀರಲ್ಲ ಅದು ಸೇವ್ ಆಗಿರುತ್ತೆ. Okay, next
Description.
Add a description.
Next add description ಅಂತೆಲ್ಲ ಇದೆ. ಅಂದರೆ ಅಲ್ಲಿ ಏನಾದ್ರು ಡಿಸ್ಕ್ರಿಪ್ಷನ್ ಹಾಕಿದರೆ ಅಲ್ಲಿ ಶೋ ಆಗ್ತಾಯಿತ್ತು. ಬಟ್ ನಾನು ಇನ್ನೂ ಯಾವುದೂ ಹಾಕಿಲ್ವಲ್ಲ, ಹಾಗಾಗಿ ಇಲ್ಲಿ ಶೋ ಆಗ್ತಿಲ್ಲ. ನೀವು ಹಾಕ್ಕೊಂಡ್ರೆ ನಿಮಗೆ ಇಲ್ಲಿ ಶೋ ಆಗುತ್ತೆ ಈ ಆಪ್ಷನ್ ಹತ್ರ. ನೆಕ್ಸ್ಟು
Keep all my subscriptions private. On. Button.
ಏನಿದೆಲ್ಲ ಪ್ರೈವೇಟ್ ಸಬ್ಸ್ಕ್ರಿಪ್ಷನ್ ಅಂತ ಇದೇನು ಆಪ್ಷನ್ ಇದೆಯಲ್ಲ, ಇದು ಆನ್ ಆಗೇ ಇರಬೇಕಾಗುತ್ತೆ. ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೋ ಚಾನಲ್ಗಳನ್ನ, ಆ ಚಾನಲ್ಗಳು ಕೂಡ ನಿಮಗೆ ಎಲ್ಲರೂ ಕೂಡ ನೀವು ಯಾರ್ಯಾರು ಚಾನಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅಂತ ನೋಡ್ಬೋದು. ಹಾಗಾಗಿ ಈ ಆಪ್ಷನ್ ಆನೆಲ್ಲ ಇರಲಿ. Okay, next
Learn more. Button. Home. Button.
Okay, ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋದಲ್ಲಿ. ಓಕೆ, ಇವಾಗ ನಾನು ಬ್ಯಾಕ್ ಬರ್ತೀನಿ.
Home. System launcher.
Okay friends, ಇವತ್ತು ಪಾರ್ಟ್ 1 ವೀಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದೀವಿ. ಪಾರ್ಟ್ 2 ಅಲ್ಲಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದು ಹೇಗೆ ಮತ್ತು ಶಾರ್ಟ್ಸ್ಗಳನ್ನ ಅಪ್ಲೋಡ್ ಮಾಡೋದು ಹೇಗೆ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀವಿ. ಯಾಕಂದರೆ ತುಂಬ ಲಾಂಗ್ ವೀಡಿಯೋ ಆದರೆ ಯೂಟ್ಯೂಬ್ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಇದೆ. ಲಾಂಗ್ ವೀಡಿಯೋ ಆದರೆ ಯಾರು ಕೂಡ ಅಷ್ಟೊಂದು ಟೈಮ್ ಮಾಡ್ಕೊಂಡು ಕೂತ್ಕೊಂಡು ನೋಡಲ್ಲ. ಹಾಗಾಗಿ ನಾವು ಒಂದು 10 ಮಿನಿಟ್ಸ್ದು ವೀಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ಹಾಗಾಗಿ ಆದಷ್ಟು ಒಂದೊಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಹೋಗ್ತಾ ಇರ್ತೀವಿ ನಾವು. ಹಾಗಾಗಿ ನಮ್ಮ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇದೇ ಥರ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ಚಾನಲ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನಮ್ಮ ಒಂದು ಮಾಹಿತಿನ ತಿಳ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಏನೇ ಡೌಟ್ ಇದ್ದರೂ ಕೂಡ ಚಾನಲ್ ಬಗ್ಗೆ ನೀವು ಒಂದು ಕಮೆಂಟನ್ನು ಮಾಡ್ಬೋದು. ನಾನು ಖಂಡಿತ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಓಕೆ, thank you friends. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.
Stop record.